ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಎದುರೇ ಹಲವು ಸಚಿವರು ಏರು ಧ್ವನಿಯಲ್ಲಿ ಜಾತಿ ಸಮೀಕ್ಷೆಗೆ ಆಕ್ಷೇಪ ಎತ್ತಿದ್ದಾರೆ. ಇಷ್ಟು ದಿನ ಇದ್ದ ಜಾತಿಗಳ ಜೊತೆ ಹೊಸದಾಗಿ ಕ್ರೈಸ್ತ ಲಿಂಗಾಯತ, ಕ್ರೈಸ್ತ ದಲಿತ, ಕ್ರೈಸ್ತ ಒಕ್ಕಲಿಗ ಅಂತೆಲ್ಲ ಮತಾಂತರ ಆದವರಿಗೂ ಹೊಸ ಜಾತಿ ಸೃಷ್ಟಿಸಿರೋದನ್ನ ಏರು ಧ್ವನಿಯಲ್ಲೇ ಪ್ರಶ್ನೆ ಮಾಡಿದ್ದಾರೆ. ಹಿಂದೂ ಧರ್ಮ, ಕ್ರೈಸ್ತ ಧರ್ಮದವರನ್ನು ಸೇರಿಸಿ ಹೊಸ ಜಾತಿಗಳನ್ನ ಸೃಷ್ಟಿಸೋ ಅಗತ್ಯ ಏನಿತ್ತು ಅಂತ ಅನೇಕ ಸಚಿವರು ಮುಖ್ಯಮಂತ್ರಿಗಳ ಮುಂದೆನೆ ಆಕ್ರೋಶ ಹೊರಹಾಕಿದ ಸನ್ನಿವೇಶವು ಸಂಪುಟ ಸಭೆಯಲ್ಲಿ ನಡೆದಿದೆ. ಈಗಿರುವ ಜಾತಿ ಧರ್ಮದ ಮೇಲೆ ಸಮೀಕ್ಷೆ ಆಗಬೇಕಿತ್ತು, ಅದನ್ನ ಬಿಟ್ಟು ಧರ್ಮಗಳ ಮಧ್ಯೆ ಜಾತಿ ಬೆಸೆದ್ರೆ ಏನರ್ಥ? ಮುನ್ನೂರ ಮೂವತ್ತೊಂದು ಹೊಸ ಜಾತಿಗಳ ಸೇರ್ಪಡೆ ಮಾಡುವ ಅಗತ್ಯ ಏನಿತ್ತು? ಹೊಸ ಜಾತಿಗಳ ಸೇರ್ಪಡೆಯಿಂದಲೇ ಗೊಂದಲಗಳಾಗ್ತಾ ಇದೆ. ಸ್ವಾಮೀಜಿಗಳು, ಸಮುದಾಯದವರು ನಮ್ಮನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಗೊಂದಲ ಸರಿಯಾಗೋವರೆಗೂ ಜಾತಿ ಗಣತಿಯೇ ಬೇಡ ಅಂತ ಸಂಪುಟ ಸಭೆಯಲ್ಲೇ ಅನೇಕ ಸಚಿವರು ಸಿಎಂ ಎದುರೇ ಆಕ್ರೋಶ ಹೊರಹಾಕಿದ್ರು. ಆದ್ರೆ ಸಮೀಕ್ಷೆ ಮುಂದುವರಿಸಬೇಕಾ, ಮುಂದೂಡಿಕೆ ಮಾಡಬಾರದಾ ಅಂತ ಸಿಎಂ ಸಿದ್ದರಾಮಯ್ಯ ಪರವಾಗಿ ಭೈರತಿ ಸುರೇಶ್, ಸಂತೋಷ್ ಲಾಡ್ ಮತ್ತು ಕೆಎಚ್ ಮುನಿಯಪ್ಪ ಮಾತ್ರ ಒಲವು ವ್ಯಕ್ತಪಡಿಸಿದ್ರಂತೆ. ಉಳಿದಂತೆ ಎಲ್ಲ ಸಚಿವರು ಜಾತಿ ಸಮೀಕ್ಷೆಗೆ ವಿರೋಧ ವ್ಯಕ್ತಪಡಿಸಿದ್ದು, ಜಾತಿ ಗಣತಿ ಸಮೀಕ್ಷೆ ಮುಂದೂಡಿಕೆಯಾಗುತ್ತಾ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಯಾವಾಗ ಸಚಿವರುಗಳೇ ಏರು ಧ್ವನಿಯಲ್ಲಿ ಪ್ರಶ್ನೆ ಮಾಡಿದ್ರು, ಆಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಚಿವರ ಎದುರೇ ಸಿಟ್ಟು ಬೇಸರ ಹೊರಹಾಕಿದ ಘಟನೆಯು ಸಂಪುಟ ಸಭೆಯಲ್ಲಿ ಆಗಿದೆ. ಸಂಪುಟ ಸಭೆಯಲ್ಲಿ ಹೊತ್ತಿದ್ದ ಜಾತಿ ಅನ್ನೋ ಜ್ವಾಲೆಯನ್ನ ತಣ್ಣಗಾಗಿಸೋ ಕೆಲಸಕ್ಕೆ ಸಿಎಂ ಪ್ರಯತ್ನ ಪಟ್ರು. ಸಿಎಂ ಮಾತು ನಿಲ್ಲಿಸ್ತಾ ಇದ್ದಂತೆ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಜಾತಿ ಗಣತಿ ಕಾಲಂಗಳಲ್ಲಿ ಹೊಸ ಜಾತಿಗಳ ಸೇರ್ಪಡೆಯಿಂದ ದೊಡ್ಡ ಡ್ಯಾಮೇಜ್ ಆಗ್ತಾ ಇದೆ, ಮೊದಲು ಸರಿಪಡಿಸೋ ಕೆಲಸ ಆಗಬೇಕು ಅಂತ ಪರೋಕ್ಷವಾಗಿ ವೀರಶೈವ ಲಿಂಗಾಯತ ಸಮುದಾಯದ ಪ್ರಬಲ ವಿರೋಧವನ್ನು ಪ್ರಸ್ತಾಪಿಸಿದ್ರು. ಆಮೇಲೆ ಸಿಎಂ ಸಿದ್ದರಾಮಯ್ಯ ಆಯ್ತು. ಕ್ಯಾಬಿನೆಟ್ ಮೀಟಿಂಗ್ ಆದ್ಮೇಲೆ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ಎಲ್ಲರೂ ಮೀಟಿಂಗ್ ಮಾಡಿ ಒಂದು ನಿರ್ಧಾರಕ್ಕೆ ಬನ್ನಿ ಅಂತ ಸಿಎಂ ಸಲಹೆ ಕೊಟ್ರು. ಕೊನೆಗೆ ಸಚಿವ ಸಂಪುಟ ಸಭೆ ಮುಗಿದ ಮೇಲೆ ವಿಧಾನಸೌಧದಲ್ಲಿ ಸಚಿವ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ಸಭೆ ನಡೆಯಿತು. ಉಪಮುಖ್ಯಮಂತ್ರಿ ಡಿಕೆಶಿ, ಸಚಿವರಾದ ಮಹದೇವಪ್ಪ, ಮುನಿಯಪ್ಪ, ಭೈರತಿ ಸುರೇಶ್, ಎಂಬಿ ಪಾಟೀಲ್, ಈಶ್ವರ ಖಂಡ್ರೆ ಸೇರಿದಂತೆ ಹಲವು ಸಚಿವರು ಸಮೀಕ್ಷೆಯ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ಕೆಲವು ನಿರ್ಣಯಗಳನ್ನ ತಗೊಂಡ್ರು. ಧರ್ಮ ಜಾತಿ ಸೇರಿ ಮಾಡಿದ ಹೊಸ ಜಾತಿಗಳಿಗೆ ಕೊಕ್ಕೆ ಹಾಕಲು ತೀರ್ಮಾನ ಆಯಿತು. ಹೊಸದಾಗಿ ಸೇರ್ಪಡೆಯಾದ ಮುನ್ನೂರ ಮೂವತ್ತೊಂದು ಜಾತಿ ತೆಗೆಯಲು ನಿರ್ಣಯ ತೆಗೆದುಕೊಂಡ್ರು. ನಿರ್ದಿಷ್ಟ ಸಮುದಾಯ, ಜನಾಂಗ, ಕುಲದ ಬಗ್ಗೆ ವೈಜ್ಞಾನಿಕ ಅಧ್ಯಯನ ಆಗಬೇಕು. ಕುಲಶಾಸ್ತ್ರೀಯ ಅಧ್ಯಯನದ ಬಳಿಕವೇ ಜಾತಿ ಸಮೀಕ್ಷೆ ನಡೆಸೋಣ ಅಂತ ತೀರ್ಮಾನಿಸಿದ್ರು.
ಸೋಮವಾರದಿಂದ ನಡೆಸಬೇಕಿದ್ದ ಜಾತಿ ಸಮೀಕ್ಷೆ ಮುಂದೂಡಿಕೆ ನಿರ್ಧಾರ ಮಾಡಿದ್ದಾರೆ. ಸಚಿವರುಗಳ ವಿಶೇಷ ಸಭೆ ತೀರ್ಮಾನದ ಬಗ್ಗೆ ಸಿಎಂಗೆ ವರದಿ ಸಲ್ಲಿಸಲಾಗಿದ್ದು, ಜಾತಿ ಸಮೀಕ್ಷೆ ಮುಂದೂಡಿಕೆ ಬಗ್ಗೆ ಮುಖ್ಯಮಂತ್ರಿಗಳೇ ಅಧಿಕೃತ ಘೋಷಣೆ ಮಾಡಬೇಕಿದೆ. ಬಡವರಿಗೆ ನ್ಯಾಯ ಕೊಡಿಸೋಕೆ ಅಂತ ಜಾತಿ ಸಮೀಕ್ಷೆ ಅಂತ ಸಿದ್ದರಾಮಯ್ಯ, ಜಾತಿ ಸಮೀಕ್ಷೆಯಿಂದ ಜಾತಿ ಜಾತಿ ಮಧ್ಯೆ ಜಗಳ ಹಚ್ಚೋ ಕೆಲಸ ಅಂತ ಬಿಜೆಪಿ, ನಮ್ಮ ಜಾತಿ ನಮ್ಮ ಜಾತಿ ಅಂತ ಸಮುದಾಯದವರ ಸಿಟ್ಟು. ಹೀಗಾಗಿ ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ನಿಜಕ್ಕೂ ಯಶಸ್ವಿಯಾಗುತ್ತಾ, ಸೋಮವಾರದಿಂದ ಸಮೀಕ್ಷೆ ಶುರುವಾಗುತ್ತಾ ಇಲ್ವಾ ಅನ್ನೋದೇ ಯಕ್ಷ ಪ್ರಶ್ನೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.